ಆದ್ರ ಇವತ್ತು ನಿನ್ನ ಹತ್ರ ಒಂದು ಕಠೋರವಾದ ಸತ್ಯ ಹೇಳ್ಬೇಕು ಅಂತ ತೀರ್ಮಾನ ಮಾಡಿನ.
ಭಾಳ ಕೇಳಿನ. ನಡಿ ಮನಿ ನಡಿ.
ಯಾಕ?
ಯಾಕ ಹ್ಞೂ ಅಂತ ಅಲ್ಲೇ ಹೇಳಕ್ಕಂತ ನಡಿ ಮತ್ತೆ.
ಇಲ್ಲ, ಇಲ್ಲಿ ಹೇಳ್ತೀನಿ, ಆಮೇಲೆ ಮನೆ ಕರ್ಕೊಂಡು ಹೋಗು.
ಹೇಳಿ ಏನು
ಹೇಳ.
ಹೇಳು.
ನೀವು ನೊಂದ್ಕೋಬಾರ್ದು,
ನಾನು ಅಂದ್ಕೊಳ್ಳಲ್ಲ,
ನೀವು ಅಳ್ಬಾರ್ದು,
ನಾನು ಅಳಲ್ಲ,
ನೀವು ಸಿಟ್ಟಾಗ್ಬಾರ್ದು,
ನಾನು ಸಿಟ್ಟಾಗಲ್ಲ.
ನೀವು ಹೊಯ್ಕೋಬಾರ್ದು.
ಸಮಾಧಾನ ಆತ ಹೇಳಿ. ನೀವು ಹೊಯ್ಕೊಳ್ತಾನ ಬಿಡೋದು ಗೊತ್ತೈತೆ ನನಗೆ.
ಮದುವೆಗೆ ಮುಂಚೆ
ಮದುವೆಗೆ ಮುಂಚೆ
ನಾನೊಬ್ಬನ ಪ್ರೀತಿ ಮಾಡ್ತಿದ್ದೆ ಕಣ್ರಿ.
ಬಡೀತೆ ಸಿಡಿಲು, ಒಡೆಯಿತೆ ಗ್ಲಾಸು. ಮದುವೆಗಿನ ಮುಂಚೆ ನೀನು ಒಬ್ಬನ್ನ ಲವ್ ಮಾಡ್ತಿದ್ದಿ, ಏನಿದ್ರ ಅರ್ಥ? ಯಾಕೆ ನನಗೆ ಮೊದಲ ಹೇಳಿಲ್ಲ? ಉದ್ರಾಕ್ಷಿ ಉದ್ರಾಕ್ಷಿ, ಪ್ರೀತಿ ಅರ್ಥ ಮಾಡ್ತಿದ್ಯಲ್ಲ, ಮತ್ತೇನು ಮಾಡಿಲ್ಲಲ್ಲ. ನನ್ನ ಉದ್ರಾಕ್ಷಿ ನೀನು.
ರುದ್ರಾಕ್ಷಿ.
ಹ್ಮ್ ಆಯ್ತು ಬಿಡು, ಪ್ರೀತಿ ಮಾಡಿಯಲ್ಲ, ಮಾನವ ಸಹಜ ಧರ್ಮ ಅದು. ಮರೆತು ಬಿಡು, ಹೋಗು ನಡಿ. ಅವ ಯಾರು ಅಂತ ನಾನು ಕೇಳಬಹುದಾ?
ಅವನ್ ಬೇರೆ ಯಾರು ಅಲ್ಲರಿ, ನಿಮ್ಮ ಜೊತೆಯಲ್ಲಿ ಇದ್ದು ನೀವು ಕುಡಿಯುವ ಹಾಲಿನಲ್ಲಿ ವಿಷ ಬೆರೆಸಿದವನು ಬೇರೆ ಯಾರು ಅಲ್ಲ, ಆಯುಷ್ಮಾನ ಬಾಬ್ಯ.
ಇದು ಬಡಿಯಿತೆ ಸಿಡಿಲು, ಒಡೆಯಿತೆ ಗ್ಲಾಸು. ಬಾಬ್ಯಾ, ಇಡೀ ಊರಿಗೆ ಐಸ್ ತಿನಿಸಿ ನನ್ನ ಬುಡಕ ಐಸ್ ಇಟ್ಟೆಲ್ಲ. ಹಾ ಆ ಬಾ ಬಿಡು, ಹೋಲೆ ಕಡೆ
ಕರೀಲ,
ಬಂದಬಿಟ್ಟಾನ.
ಮದ್ವೆ ಆಗೈತಿ ಆಗೈತಿ ಬೆನ್ನೆ ಹತ್ಯಾನ ನನಗೆ.
ಅಯ್ಯೋ, ಹ್ಞೂ ಕರಿ ಹೋಲೆ. ಅವನೇನು ಹಾಳೆ ಆರ್ಸಕ ಹಚ್ಚಿದೆ? ಇಲ್ಲೇ ನೀವು ನಾ ಯಾರು, ಇಲ್ಲಿ ಯಾಕೆ ಬಂದೆ?
ಇವರೆಲ್ಲ ಯಾರು? ನೀನು ನೀನು ಗಂಟಿಗಂಗೆ ಅಲ್ಲ,
ಮೂರು ಎರಡು ಹೇಳ್ತಾವ. ಹ್ಮ್,
ಅಕ್ಕಿ ರುದ್ರಾಕ್ಷಿ ಅಲ್ಲ,
ಹೌದು.
ನೀನು ಅಕ್ಕಿ ಕೊಳ್ಳಿಗೆ ಎರಡು ತೊಲಿ ಬಂಗಾರ ಚೈನ್ ಹಾಕಿದ್ದಿಲ್ಲ.
ಏ ಹಂಗ ಹೇಳಿ. ಹೌದು, ಮತ್ತ ನೀನು ಅನ್ನ
ಸೊ ನನಗೇನು ನೆನಪ ಆಗವಲ್ತಲ್ಲ.
ಉಳಿಸಿದೇನಲ್ಲಿ? ಹಾ,
ಏನಾಗೆ ಏನಾಗ್ಯದ ನನಗ?
ಯಾರು ಬಡದಾರ್ಲಿ ಮೊಸರಿಗೆ ಟ್ಯಾಟೋ? ಇದು ಮದರಂಗಿ,
ಒಂದನೇದದು
ವಿಮಲ, ಹಾ, ಕಾಮಾಕ್ಷಿ, ಗೋದಾವರಿ, ಸಂಧ್ಯಾ,
ವಿಮಲ ಸಂಧ್ಯಾ ಮುಂದಿನ ಹೇಳ್ತಿಲ್ಲ ನಿನಗ. ಮೊನ್ನೆ ನಾನು ಬೀಳ್ಬಾರ್ದ ಇದು.
ಕಾವ್ಯಾನ್ ಬಿಡು.
ಮೊನ್ನೆ ನಾನು ಅವರಪ್ಪ ನಿನ್ ಬಡದಿ ಗೊತ್ತನ, ಹೋಗ್ಬೇಕ ಅಂಟಿ ಕಣ್ಣು ಹೊಡೆದು ಓಡೋಗ್ಬಿಟ್ಲಪ್ಪ. ಸಿಕ್ತು ಬ್ಯಾಟ್ ಅಂತ ಸೀದಾ ಮನ್ಯಾಗ ಹೋಗಿ ಕುಂತ್ಯ. ಅಕ್ಕಿ ಹಿರಿಯ ಮಗ ಬಂದು ಯಾವ ಬೇ ಇವ ಯಾರು ಬೇ ಅಂತ ಕೇಳಿದ. ನಾ ಸುಮ್ಮನೆ ಇರ್ಬೇಕಿಲ್ಲ ಮಗ, ನಾಪ ನಿಮ್ಮಪ್ಪ ಅಂದೆ ನೋಡು. ಹಿಂಗ ಹೊಡೆದಲ್ಲಿ ಅವ ನನಗ ನೆಲಕ್ಕೆ ಹಾಕಿ ತಿಕ್ಕಿ ರೋಡ್ನ್ಯಾಗ ಒಗದಿದ್ದ. ಮತ್ತೆ ಹೆಣ್ಮಕ್ಳು ನೋಡಿದ್ರು, ಇವನಲ್ಲ ಇವನಲ್ಲ ಅಂತ ಹೊಡೆದ್ರು ನೋಡ್ಲಿ. ಅವ್ರ ಹೆಸರೆಲ್ಲ ಹಾಕಿ ಸರ್ಕಲ್ ಹಾಕಿ ಕಳಿಸ್ಯಾರ ನನಗ. ರೆಕಾರ್ಡ್ಗಳು ಭಾಳ ಅದಾವ ನನ್ನ. ನಾ ಹತ್ತು ವಯಸ್ಸಾಗಿದ್ದಾಗ ಇಪ್ಪತ್ತು ವರ್ಷದಕ್ಕಿನ್ ಲವ್ ಮಾಡಿದ್ದೆ,
ಇಪ್ಪತ್ತಕ್ಕಿದ್ದಾಗ
ಮೂವತ್ತು ವರ್ಷಕ್ಕಿನ್ ಲವ್ ಮಾಡಿದ್ದೆ, ಐವತ್ತೊಂದು ಒಂದ್ ಐತೆ ಅಲ್ಲ ನಿಮ್ಮವ್ವ ರುದ್ರಾಕ್ಷಿ.
ಈಗ ಇಪ್ಪತ್ತೈದು ಐತಲ್ಲ. ಯಾರು ಎರಡು ಎಬ್ಬಿಸ್ಬೇಡ ಒಂದ.
ನಡಿ ಮದುವೆ ಆಗ್ಬಿಡೋಣ, ನಡಿ ಹೋಗ್ಬಿಡೋಣ.
ನನ್ನ ಮದುವೆ ಆಗಿತ್ತು.
ಯಾರವ ನಿನ್ ಕೊಳ್ಳಿ ತಾಳಿ ಕಟ್ಟಿದವ?
ನನ್ನ ಆಸೆಗಳ ಚೌಕಂಡು, ಈ ಭೂಮಿಯೇ ನನ್ನ ಕಾಲ್ಚೆಂಡು.
ನಂಗೇನು ನೆನಪ ಆಗವಲ್ತಲ್ಲ. ನೀ ಹೆಂಗ್ ಕೆಟ್ಟಿಲ್ಲ ತಾಳಿ ಡೊಕ್ಕರ್ಕೆ ಬಜ್ಜಿ
ಹಿಂಗಲೇ ದೊಂಗ್ ನಾ ಕೊಡ್ತೇನೆ.
ಹಂಗಂದ್ರ?
ಕಳ್ಳನ ಮಗನ.
ಅಯ್ಯ ಅಯ್ಯ ಮದುವೆ ಆಗೈತಲ್ಲ, ಎಂತದಿದ್ರು ನೀನ್ ಹೇಳ್ತೀನಲ್ಲಪ್ಪ. ಆದ್ರ ನನ್ನ ನಾಲ್ಕು ಎಕರೆ ಹೊಲ ಅರ್ಧ ತೊಲಿ ಉಂಗ್ರ ಕೊಟ್ಟು ಬಿಡ ಅಂತೇಳಿ ಸುಮ್ಮ ಹೋಗ್ಬಿಡ್ತೀನಿ ನಾ. ಅವೇ ಕೊಟ್ಟು ಬಿಡು ಸುಮ್ಮ.
ಅಣ್ಣ, ಈ ನಿನ್ನ ಪುಟ್ಟ ತಂಗಿಗೆ ಮದುವೆಗೆ ಕೊಟ್ಟ ಕಾಣಿಕೆಯನ್ನ ಮತ್ತೆ ಕೇಳ್ತೀಯಣ್ಣ?
ಲಕ್ಷ ಗಂಟ್ಲೆ ನಿನಗ್ ಕೊಟ್ಟು ನಿನ್ನ ಕೈಲೆ ನಾ ಅಣ್ಣ ಅನಿಸ್ಕೊಳ್ಳಿ ಎಂತ ದೊಡ್ಡ ತಿಂಡಿರ್ಬೇಕಲ್ಲ.
ಹೋಗ್ಲಿ ಬಿಡ, ಅವನು ಗುಡ್ಡನ ಹೋಗೈತಿ, ಕಟ್ಟಿಗೆ ಯಾಕೆ ಜಗಳ ಮಾಡಲಿ ನಾನು? ಆದ್ರೆ ನಿನಗೆ ಇನ್ನೊಂದು ಆಫರ್ ಕೊಡ್ತೀನಿ. ಇನ್ನ ಎರಡು ಎಕರೆ ಹೊಲ, ನೀರಾವರಿ ಜೊತೆಗೆ ನಾಲ್ಕು ಗಾಲಿ ಒಂದು ಟ್ಯಾಕ್ಟರ್ ಕೊಡಿಸ್ತೀನಿ. ಒಂದ ಒಂದ್ಸಲ ಒಂದ ಒಂದ್ಸಲ ಆಕಿ ಕೈಲ ನನಗೆ ಮಾವ ಅನಿಸ್ಬಿಡು, ಹೋಗ್ಬಿಡ್ತೀನಿ ಸುಮ್ಮನೆ.
ಮಾವ ಅನ್ ಮಾವ
ಎರಡು ಎಕರೆ ನೀರಾವರಿ.
ನನಗ ಮಸಾರಿದ್ರು ನಡೀತೈತಿ ಅನ್ನ.
ಅನ್ನಲ್ಲ, ಮತ್ ಹೊಳೆ ಮೇಲೆ ಹತ್ತಾನ ಅವ ನಂಗ.
ಹೊಳ್ಳಿ ಯಾಕೆ ಬೆನ್ನ ಹತ್ತ? ಸೀದಾ ಬೆನ್ನ ಹತ್ಲಿ ಅವ. ಮತ್ತೆ ಯಾಕೆ ಹೊಳ್ಳಿ ಬೆನ್ನ ಹತ್ತಾನ ಅವ? ಯಾರು?
ಯಾರು?
ನಮ್ಮ ಅಪ್ಪ ಅವ. ನಮ್ಮ ಅಪ್ಪ ನಿನಗೇನಕ್ಕನ? ಮಾವ ಮಾವ ಅನ್ನು.
ಮಾಮಾರಿ
ಸರಿ
ಮನೆಗ್ ಬರ್ರಿ, ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಡ್ತೀನಿ, ಶೇಂಗಾ ಚಟ್ನಿ ಮಾಡ್ತೀನಿ, ಕೆಂಪು ಚಟ್ನಿ ಐತಿ.
ಹಾ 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 ಎಲ್ಲಿ ಹಚ್ಕೊಲ್ಯವ ತಗೊಂಡದನ್ನು? ನಂದು ಮಾತು ನನಗ ಒಳ್ಳಿಟ್ಟಲ್ಲಪ್ಪ.
ನಾವು ನಾ ಅಂದಿದ್ ನೀ ಅಂದಿ.
ನನ್ಗೆ ನಿನಗ ಮೂರು ಬುಟ್ಟಿ ಸಗಣಿ ತಿನ್ನಂಗ ಆತ್ಲಿ ನಾನು. ಏ ಮತ್ತೆ ಯಾಕೆ ಕತ್ತೇವಿ? ಮಾವ ಅಂದೆ ಅಂತ ನನ್ ಗಂಡ ಅಂದ್ಬಿಡು ನಡಿತೈತಿ ರೀ ಅಂದ್ಬಿಡು.
ಯಾಕ ಯಾಕ
ನನಗವ ನೆನಪಾದ,
ಯಾವ
ಇವನ್ಕಿಂತ ಮೊದಲು ಲವ್ ಮಾಡಿದ್ನವ.
ಅಂದ್ರ ನಾನ ಲಾಸ್ಟನ?
ಕರಿಯ
ಅಯ್ಯೋ
ಅವನು ಬಂದಾನ. ನೀವು ಊರ್ ಊರ ಬೆನ್ನತ್ತೈತೆ ನನಗ.
ನಿಂಬೆ ಹುಳಿ.
ನಮ್ಮನ್ ಏನ್ರಿ ಎಲ್ಲ ಸೊಳ್ಳಿವು ಕಿವ್ಯಾಗ ಮೂಲೆಗೆ ಹೋಗಿ ಕುಯ್ ಅಂತವು, ಕುಯ್ ಅಂತ.
ಏನತ್ತಪ್ಪ?
ಕುಯ್ ಕುಯ್ ಕುಯ್.
ಇವ ಎಲ್ಲಿಂದ ಸಿಕ್ತೆ?
ಇವ್ರ ಕಾಲೇಜಿನಾಗ.
ಅಲ್ಲೇನ್ ಮಾಡ್ತಿದ್ದೀವ?
ಐದು ರೂಪಾಯಿ ಡಬ್ಬಿ ಅನ್ಬಾರ್ದಂಗ.
ಐಕೆ ಐದು ರೂಪಾಯಿ ಡಬ್ಬಿ ನನ್ನ
ಹ್ಮ್, ಅದ್ರಾಗ ಉಣ್ತಾನವ.
ಕಾಲೇಜ್ ಮುಂದೆ ಇಟ್ಟೆ ನೀನು ಗಂಡು ಗಬ್ರು.
ನೋಡ್ ದೋಸ್ತ, ನನ್ನ ಬಿಸ್ನೆಸ್ ಇರೋದು ಇವ್ರ ಕಾಲೇಜ್ ಎದುರಿಗೆ.
ಹಾ
ಇವ್ರ ಕಾಲೇಜ್ ಒಳಗ ಮೂರ ಬಾತ್ರೂಮ್ ಅದವು.
ಹಾ
ನನ್ನ ಸುಲಭ ಶೌಚಾಲಯದಾಗ ನಲವತ್ತು ಬಾತ್ರೂಮ್ ಅದವು. ಬೆಳಗಾವಿ ಮುಂಜಾನೆ ಇವ್ರ ಕಾಲೇಜ್ ಕಡೆ ಹೋಗ್ತಾನೆ, ನಲವತ್ತು ಐವತ್ತು ಜಾಪಾಲ್ ಗುಳಿಗೆ ತಗೊಂಬಂದಿರ್ತಾನೆ. ನೀರಾಗ ಜಗ್ ಜಾಕ್ ಬಂದು ಬಿಡ್ತಾನೆ. ಹುಡುಗರು ಬಂದು ನೀರು ಕುಡಿತಾವು. ಇದು ಹತ್ತತ್ತ ಸೀದಾ ನನ್ನ ಸುಲಭ ಶೌಚಾಲಯಕ್ಕೆ ಬರ್ತಾರೆ. ನಾರ್ಮಲ್ ಮಂದಿಗೆ ಇಪ್ಪತ್ತು ರೂಪಾಯಿ ತಗೊಂಡ್ರೆ ಐವತ್ತು ರೂಪಾಯಿ ತಗೊಂತಾನೆ.
ಮತ್ತ ಅರ್ಜೆಂಟ್ ಇರ್ತತಿ, ಎಲ್ಲಿ ಹೋಗ್ಬೇಕು?
ದಿನಕ್ಕ ಏನಾರ ಒಂದು ಹತ್ತು ಸಲ ಬರ್ತಾರ, ಸಾಕಲ್ಲ, ಕಲೆಕ್ಷನ್ ರಗಡ್ ಆಗತ್ತ ನಮಗೆ.
ನೀನ್ ಬರ್ತೀನಿ, ನನ್ನ ಕೆಲಸ ಬಿಟ್ಟು
ನೀರು ಹೊರಕ್ ಬರಕ್ ನೋಡ ಕಡೆ.
ನೀ ನೀರ್ ಹಾಕಂತ ನಡಿ ಹೋಗ್.
ನಡಿ ರುದ್ರಾಕ್ಷಿ, ನಾನು ನಿನ್ಗೊಂದು ಅಪಾರ್ಟ್ಮೆಂಟ್ ಕಟ್ಟಿಸ್ಕೊಡ್ತೇನೆ,
ಬರೇ ಕೆಳಗ್ ಬಾತ್ರೂಮ್ ಇರ್ತಾವ ನೋಡಲ್ಲಿ.
ಒಂದು ಟಮ್ ಟಮ್ ಗಾಡಿ ತರಿಸ್ಕೊಡ್ತೇನೆ.
ಏನಕ್ಕ
ನೀರ್ ತರಕ
ನನ್
ಆಕಿನ ನೀರ್ ತಂದ್ ಹಾಕುದಾನ? ಅಯ್ಯೋ, ಮದುವೆ ಆಗೈತಿ ಆಕಿದು.
ನಾ ನಿನ್ ಮದುವೆ ಆಗಿಬಿಡೋಣ.
ನಾನು ಒಬ್ಬ ಅದೇನ್ ನೋಡಿಯಪ್ಪ, ನಾ ಅವಳ ಭಗ್ನ ಪ್ರೇಮಿಯಪ್ಪ, ಬಾಬು ಅಂತ ಬಾಬು.
ಯಾರು ನೀನು? ಓ ನೀ ಏನ ಹಿಂದಿ ನೋಡಿ ಹೆಣ್ಮಕ್ಳು ಚಪ್ ಚಪ್ಪಲೆ ಹೊಡೆದು ನಿನಗೆ ಕತ್ತಿ ಮೇಲೆ ಮೆರವಣಿಗೆ ಮಾಡಿದ್ರೆ ನಿನಗೆ ಏನದು?
ಎಷ್ಟ್ ಫೇಮಸ್ ಆಗಿ ನೋಡಿ ಏನ. ಆಕಿನ ಮದುವೆ ಆಗೈತಿ ಅಣ್ಣ.
ತೂಯ ಬಡವ ಎಲ್ಲ ಬರ್ಜೇರಿ ಮದುವೆ ಹಾಕೊಂಡ್ ಮಾಡಿ ನೀನು.
ಏನೇನು ಭರ್ಜರಿ ತಾತ.
ಹೋಗ.